ಅಲ್ಲ, ಇ ಡಿ ಅವ್ರ ಚಾರ್ಜ್ ಶೀಟ್ ಬಗ್ಗೆ ಅಲ್ಲ, ಈಗ ಏನಾಗಿದೆ, ಇ ಡಿ ಅವ್ರ ಚಾರ್ಜ್ ಶೀಟ್ ಬಗ್ಗೆ ನಾನು ಮಾತಾಡೋಕೆ ಹೋದ್ರೆ ನೀವು ಕೇಳಿಸ್ಕೊಳಲ್ಲ.
ಬಳ್ಳಾರಿ ಎಲೆಕ್ಷನ್ ಅಲ್ಲೇ ಆಗಿದೆ ಅಂತ ಹಾಕಿದ್ದಾರೆ ಸರ್.
ಮೂರು ಸಾವಿರ ಮೇಲೆ ಇ ಡಿ ಚಾರ್ಜ್ ಶೀಟ್ ಇದ್ದಾವೆ. ಯಾವಾಗ ಓದ್ಕೊಂಡಿದ್ರೆ ಏನಾಗ್ಯಾವ ಅಂತೇಳಿ, ಮತ್ತೆ ಏನಾಗೈತೆ ಅಲ್ಲ, ಇಡೀ ಚಾರ್ಜ್ ಶೀಟ್ಗಳಾಗಿರ್ತಕ್ಕಂಥದ್ದು ಇಡೀ ಮೂರು ಸಾವಿರ ಜನದ ಭಾರತ ದೇಶದಲ್ಲಿ ಏನಾಗಿದೆ, ಎಷ್ಟು ಜನ ಕನ್ವಿಕ್ಷನ್ ಆಗಿದೆ?
ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಆಗಿದೆ.
ಇದು ಇ ಡಿ ಏನಾಗಿದೆ ಅಂತಂದ್ರೆ ಕೇವಲ ರಾಜಕೀಯಕ್ಕೆ ಉಪಯೋಗಿಸಿ ಮಾಡ್ತಕ್ಕಂಥದ್ದು ಮೇಲ್ನೋಟದಲ್ಲಿ ಕಾಣ್ತಾನೆ ಇದೆ. ಇನ್ನು ಮುಂದೆ ನಮ್ದು ಕೂಡ ಎಸ್ ಐ ಟಿ ತನಿಖೆ ಇದೆ, ಬರುತ್ತೆ, ಸಿ ಬಿ ಐ ತನಿಖೆ ಇದೆ, ಬರುತ್ತಲ್ಲ ಮುಂದೆ, ಇವತ್ತೆಲ್ಲ ನಾಳೆ ಗೊತ್ತಾಗುತ್ತೆ.
S I C I D S I ಟಿಲಿ ಇವ್ರ ಹೆಸರೇ ಇಲ್ಲ, ಬಟ್ ಈಗ ಎ ಒನ್ ಆಗಿದ್ದಾರೆ ಇವರು.
ಅಲ್ಲ, ಅವರು ಅಲ್ಲಿ ಈಗ ಬಿ ಜೆ ಪಿಯವರು ಆರೋಪ ಮಾಡ್ತಕ್ಕಂಥದ್ದು ಚಾರ್ಜ್ ಶೀಟ್ ಪ್ರಕಾರ ಅವ್ರು ಕರೆಕ್ಟ್ ಇದೆ ಅಂತ ಇಟ್ಕೊಳ್ಳಿ.
ಮುಚ್ಚೋಕೆ ಟ್ರೈ ಮಾಡಿದ್ರು ಇವರು ಅಂತೇಳಿ ಬಿ ಜೆ ಪಿ
ಈ ಥರದ ಇ ಡಿ ಚಾರ್ಜಸ್ಗಳಲ್ಲಿ ಎಷ್ಟು ಜನಕ್ಕೆ ಈ ದೇಶದಲ್ಲಿ ಈ ದೇಶದಲ್ಲಿ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ? ಒಂದು ಹೈಕೋರ್ಟ್ನೆಲ್ಲ ಹೋಗ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಹೋಗ್ಲಿ, ಇ ಡಿಗಳು ಮೊನ್ನೆ ಸಿ ಬಿ ಐನವರೇ ಆ ಒಂದು ರೇಪ್ ಕೇಸಿಗೆ ಇರ್ತಕ್ಕಂಥ ರೇಪ್ ಕೇಸಿಗೆ ಅವ್ರು ಹೋಗೇ ಇಲ್ಲ. ಕೋರ್ಟೆ ಕೇಳ್ತಾ ಇದೆ ಏನ್ ಮಾಡ್ಬೇಕಂತ ಹೇಳಿ. ಇಂಥವೆಲ್ಲ ಹೇಳ್ಕಂತ ಕುಂದ್ರಣ, ಇಂಥದ್ನ ನೀವು ಮುದ್ದೆ ಗಟ್ಟಿಯಾಗಿ ಎತ್ಕೊಂಡು ಕೇಳ್ರಿ, ಬಿಜೆಪಿ ಪುಸ್ ಅಂತ ಒಬ್ಬರು ಉತ್ತರ ಕೊಡೋದಿಲ್ಲ.
ಈಗ ಮತ್ತೆ
ಅಲ್ಲ, ಬಿಜೆಪಿ ಕೇಳ್ರಿ, ಸಿ ಬಿ ಐನವ್ರು ಮೊನ್ನೆ ಬೇಲ್ ಕೊಡ್ಬೇಕಾ, ಬೇಲ್ ಕೊಡ್ ಬೇಲ್ ಕೊಡಬಾರ್ದು ಅಂತ ಹೋಗಿ ಡಿಫೆಂಡ್ ಮಾಡ್ಬೇಕು ತಾನೆ ಕೋರ್ಟಲ್ಲಿ. Why they have not gone then? ಇದು ನಾನು ಹೇಳ್ತಕ್ಕಂಥದ್ದಲ್ಲ, ಪೇಪರ್ನಲ್ಲಿ ಬಂದಿರತಕ್ಕಂಥ ವರದಿ ನೋಡಿ ಓದಿರುತ್ತೆ ಹೇಳಿರ್ತಕ್ಕಂಥದ್ದು. ಸೊ ಈಗ ಈ ವ್ಯವಸ್ಥೆಯಲ್ಲಿ ಏನಾಗಿದೆ, ಅವ್ರಿಗೆ ಬರೀ ರಾಜಕೀಯನೇ ಮಾತಾಡೋದು ಬಿಟ್ರೆ ಏನಿಲ್ಲ. But I want to restrict myself. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಚಿವರು ಉತ್ತರ ಕೊಡ್ತಾರೆ. ಅದಕ್ಕೆ
ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಭೇಟಿ ಆಗಿದ್ರಿ ತಾವು?
ರೀ ಕಾಫಿ ಕುಡ್ದಿವ್ರಿ ನಾವು. ಸತೀಶ್ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಪಿ ಡಬ್ಲ್ಯೂ ಇದು ಯಾವುದು ಹೈಕೋರ್ಟ್ ಓಪನಿಂಗ್ ಬಂದಿದ್ರು, and he was going to airport. ನಾವು ಅಲ್ಲೇ ಕೂತ್ಕೊಂಡು ಡೋರೆ ಕಾಫಿನಲ್ಲಿ ಒಂದು ಕಾಫಿ ಕುಡಿದ್ವಿ.
ಅಷ್ಟೇ ಏನಾದ್ರು ಮಾತಾಡೋ ಚರ್ಚೆ?
ಕಾಫಿ ಜೊತೆಗೆ ಏನಾದರೂ ರಾಜಕೀಯ ಚರ್ಚೆ ಆತ?
ರಾಜಕೀಯ ಚರ್ಚೆ ನಮ್ಮ ಬಹಿರಂಗ ಎಲ್ಲಿದ್ರು ಮಾತಾಡ್ತೀವಿ, ಬಟ್ ಯಾವುದು ಆ ಥರದ್ದು ನೀವೇನು ರಾಜಕೀಯ ಅಂತಾರಲ್ಲ ಆ ಥರದ್ದು ಏನು ಚರ್ಚೆ ಇಲ್ಲ, ಜನರಲ್ ಆಗಿ ಮಾತಾಡಿದೀವಿ.
ಖಾನಾಪುರ ಶಾಸಕರು ಸತೀಶ್ ಜಾರಕಿಹೊಳಿ ಸಿ ಎಂ ಆಗ್ಬೇಕನ್ನುವಂಥ ಹೇಳಿಕೆ ಬೆನ್ನಲ್ಲೇ ನೀವು ಭೇಟಿ ಮಾಡಿದ್ರಲ್ಲ, ಅದಕ್ಕೆ ಏನಾದರೂ?
ಆ ಬೆನ್ನೆಲೆ ಅಂತಲ್ಲಪ್ಪ, ಕಾಗಿ ಕುಂದ್ರಕು ಟೊಂಗೆ ಮುರಿಯಾಕು, ಅವ್ರು ಹೇಳ್ಯಾರ ನಾವು ಮೀಟ್ ಆಗೋದಕ್ಕೇನ?
ಈಗ ಮತ್ತೆ ಪಾದಯಾತ್ರೆ ಹೊರಟಿದ್ದಾರೆ ಸರ್ ಇವರು.
ಯಾರು
ವಾಲ್ಮೀಕಿ ಹಗರಣದ ಇಟ್ಕೊಂಡು ಈಗ ಮೂಡ ಆಗತ್ತೇನೆ ಇದನ್ನು ಪಾದಯಾತ್ರೆ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ
ರಮೇಶ್ ಜಾರಕಿಹೊಳಿ ಮತ್ತು ಯತ್ನಾಳ್
ಅಲ್ಲ, ಈಗ
ಸರ್.
ನೇತೃತ್ವದಲ್ಲಿ.
ಮಾಡ್ಲಿರಿ. ಏನಾಗಿದೆ ಈಗ ಬಿಜೆಪಿಯಲ್ಲಿ ಏನಾಗಿದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅವರಿಗೆ. ಸೊ ವಾಕ್ ಮಾಡಿದ್ರೆ ಒಳ್ಳೇದಾಗ್ತದೆ, ಹೆಲ್ತ್ಗೆ ಒಳ್ಳೇದಾಗ್ತದೆ, ಮಾಡ್ಲಿ, ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ಈಗ ವಾಲ್ಮೀಕಿ ಹಗರಣ, ಮೂಡ ಹಗರಣಗಳು ಹಿಡ್ಕೊಂಡು ಇದೇ ಮಾಡ್ತಿದ್ದಾರೆ. ಈಗ ಮೂಡ ಹಗರಣದಲ್ಲಿ ಒಂದು ಕೇಳೋದು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ, ಆಯ್ತಾ? ಮತ್ತೆ ಈ ಆಫೀಸರ್ಸ್ಗಳ ಮೇಲೆ ಪ್ರಾಸಿಕ್ಯೂಷನ್ ಬೇಡ. ಈಗ ಏನು ಸೈಟ್ ಕೊಟ್ಟಿರ್ತಕ್ಕಂಥ ಆಫೀಸರ್ಸ್ಗಳಿದ್ದಾರೆ, ಅವ್ರು ಯಾರ ಮೇಲೆ ಪ್ರಾಸಿಕ್ಯೂಷನ್ ಬೇಡ? ಏನ್ರಿ, ಚೇರ್ಮನ್ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಬೇಡ? ಯಾರು ಚೇರ್ಮನ್ ಇದ್ರು ಅವಾಗ? ಆ ಟೈಮ್ನಾಗ ಯಾವ ಗೌರ್ಮೆಂಟ್ ಇತ್ತು? ಅವ್ರೇನ್ ಹೇಳ್ತಿದಾರೆ, ಸಿದ್ದರಾಮಯ್ಯರು ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಸಿ ಎಂ ಯಾರಿದ್ರು ಅವಾಗ?
ಬೊಮ್ಮಾಯಿ
Who was C M?
Bommai ಅವರು
ಮತ್ತೆ ಬೊಮ್ಮಾಯಿ ಸಾಹೇಬ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಮಾಡ್ಬೇಕಲ್ಲ ಗವರ್ನರು.
ಅಲ್ಲ, ಅಧಿಕಾರಿಗಳ ಮೇಲೆ ಕೇಸ್ ಈ ಸರ್ಕಾರನೇ ಮಾಡ್ಬೋದು ಸರ್.
ಅಲ್ಲಿರೋ ಸಿ ಸಿ ಟಿ ಕ್ಯಾಮ್ರಾಗಳನ್ನು ಇದು ಮಾಡಿದ್ದಾರೆ ಸರ್ ಈಗ.
ಅಲ್ಲ, ಅದು ಯಾಕೆ ಅಲ್ರಿ, ಅದು ಸೆಕೆಂಡ್ರಿ. ಫಸ್ಟ್ ನಾವು ಈಗ ನೋಡಿ, ನಾವು ಕೇಳಿದ ಪ್ರಶ್ನೆಗೆ ಏನು ಮಾಡ್ಬೋದು ಏನಿಲ್ಲ ಅಂತ ಹೇಳ್ತಾರೆ ನೀವು. ಆಯ್ತು, ನೀವು ಅದೇ ಹೇಳಿ ಕೇಳಿದ್ರೆ why governor has not applied his mind? I am asking you, why governor has not, honourable governor has not applied his mind? ಕೇಳ್ಬೇಕಲ್ವಾ ನೀವು? ಬಿಜೆಪಿ ಅವ್ರಿಗೆ ಕೇಳ್ರಿ ಸರ್, ಪ್ರಾಸಿಕ್ಯೂಷನ್ ಬರೇ ಸಿದ್ದರಾಮಯ್ಯ ಅವ್ರ ಮೇಲೆ ಯಾಕೆ ಕೊಡ್ಬೇಕು, ನೂರ ಇಪ್ಪತ್ತೈದು ಸೈಟ್ ಮೇಲೆ ಕೊಡ್ಬೇಕು? ಆಮೇಲೆ ಸೈಟ್ ಕೊಟ್ಟರು ಯಾರು? ಸೈಟ್ ಕೊಟ್ಟರು ಯಾರು? ಅಧಿಕಾರಿಗಳು ತಾನೆ. ಈಗ ಸೈಟ್ ಕೊಡ್ಬೇಕಂದ್ರೆ ಏನ್ರಿ ಒಂದು ರೂಲ್ಸ್ ಹೆಂಗಿದೆ? ಅವನಿಗೆ ಅರ್ಹತೆ ಇದೆಯಲ್ಲೋ ಚೆಕ್ ಮಾಡಬೇಕು, whether is land looser or not, whether acquisition ಆಗಿದೆಲ್ಲ, ಅವೆಲ್ಲ ಚೆಕ್ ಮಾಡ್ತಾನೆ ಸೈಟ್ ಕೊಡೋದು. ಮತ್ತೆ ಇವರೆಲ್ಲ ಸೈಟ್ ಕೊಟ್ಟು ಇವರೇ ಕೊಟ್ಟು ಇವರ ಅಧಿಕಾರದಲ್ಲಿ ಸೈಟ್ ಕೊಟ್ಟು ಮತ್ತೆ ಮೂಡಕ್ಕೆ ನಾವು ಹೋಗಿ ಪಾದಯಾತ್ರೆ ಮಾಡ್ತೀವಿ ಅಂತಾರಲ್ಲ, ಮತ್ತೆ ಹದಿನಾಲ್ಕು ಸೈಟಿಗೆ ಯಾಕೆ ನೂರ ಇಪ್ಪತ್ತೈದು ಸೈಟಿಗೆ ಪಾದಯಾತ್ರೆ ಆಗ್ಬೇಕು? ನಂಬರ್ ಒನ್. ನಂಬರ್ ಟು, ಎಲ್ಲ ಆಫೀಸರ್ಸ್ ಮೇಲೆ ಪ್ರಾಸಿಕ್ಯೂಷನ್ ಆಗಬೇಕು. ಸೈಟ್ ಯಾರು ಪಡ್ಕೊಂಡ್ರೆ ಅವ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಆಗ್ಬೇಕಲ್ಲ. ನಮ್ಮ ವಾದ ಇರೋದು ಅದು. ಸೊ ಇದಕ್ಕೆ ನೋಡಿದ ಮೇಲ್ನೋಟದಲ್ಲಿ ಬರೀ ರಾಜಕೀಯ ಬಿಟ್ರೆ ನೀನಿಲ್ಲ.
Sir sir ರಾಜ್ಯಾದ್ಯಂತ ಇಂದಿರಾ ಕ್ಯಾಂಟೀನ್ಗಳದ್ದು ಬಿಲ್ ಬಾಕಿ ಇದೆ ಸರ್.
Thank you.
ಧಾರವಾಡದಲ್ಲಿನೂ ಕೂಡ ಮೂರಿಂದ ನಾಲ್ಕು ಕೋಟಿ ರೂಪಾಯಿ ಬಾಕಿ ಇದೆ. ಧಾರವಾಡದಲ್ಲಿ ಒಂಬತ್ತಿದ್ದಾವೆ.
ಕೊಡ್ತಾರೆ. ಈಗ ಬಿ ಜೆ ಪಿಯವರು ಮಾಡೋಕಿರೋ ಬಿಲ್ಗಳಿದಾವಲ್ಲ, ಅಂಥವೇ ನಾವು ಕೊಡ್ತಿರೋದು. ಈಗ ಎರಡು ಲಕ್ಷ ಕೋಟಿಗೆ ಹೆಚ್ಚು ಯಾವುದೇ ರೀತಿಯ ಬಿಲ್ ಕೊಡ್ಲಾರಂಗೆ ಟೆಂಡರ್ಗಳು ಕರೆದು ಹೋಗ್ಬಿಟ್ಟಿದ್ದಾರೆ, ಅದನ್ನು ತುಂಬ್ತೀವಿ. ಅದ್ರ ಜೊತೆಗೆ ಇವತ್ತೇನು ಇಲ್ಲಿ ಇಂದಿರಾ ಕ್ಯಾಂಟೀನ್ ಬಿಲ್ಗಳಿದೆ, ಅಬ್ವಿಯಸ್ಲಿ ಗೌರ್ಮೆಂಟ್ ಇದೆ, ಕೊಟ್ಟೆ ಕೊಡ್ತದೆ, ಕೊಡ್ತೀವಿ ಕೂಡ.
ಬಟ್ ಅದು ನಡ್ಸ್ಕೊಂಡು ಹೋಗೋರು ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತೇಳಿ ಮಾತು ಇದೆ ಸರ್.
ಕಷ್ಟ ಆಗಲೇಬೇಕು, ಈ ಬಿಸ್ನೆಸ್ ಅಂದ್ಮೇಲೆ ಸ್ವಲ್ಪ ಕಷ್ಟ ಹೆಚ್ಚು ಕಮ್ಮಿ ಆಗಾಗ್ತಲ್ಲ.
ಸರ್, ಫ್ಲೈಓವರ್ ಸಂಬಂಧಪಟ್ಟಂಗೆ ಎ ಎಸ್ ಐ ಕ್ರಿಟಿಕಲ್ ಇದೆ ಕಂಡೀಷನ್ ಏನು?
ಹೋಗಿದ್ವಿ, ನಾನು ಸ್ವತಃ ಆಸ್ಪತ್ರೆಗೆ ಹೋಗಿದ್ರೆ it's very unfortunate incident ಇದೆ ಅದು. ಈ ಥರ ಸೇಫ್ಟಿ ಆಸ್ಪೆಕ್ಟ್ನ ಬಿಟ್ಟು ಕಾಂಟ್ರಾಕ್ಟರ್ಗಳು ಮಾಡಿರ್ತಕ್ಕಂಥದ್ದು ಇದು ಒಂದೇ ಅಲ್ಲ, ಭಾಳಷ್ಟು ಜಾಗದಲ್ಲಿ ಆಗ್ತಾ ಇದೆ. ಸೊ ಅದು ಸರ್ಕಾರನ ಮುಂಜಾಗ್ರತೆ ವಹಿಸಬೇಕು. ಆಮೇಲೆ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಇವತ್ತು ಕೇಸ್ ಹಾಕ್ಲಿಕ್ಕೆ ಅದೇನು ಪ್ರಕ್ರಿಯೆ ಇದೆ ಕಾನೂನು ಪ್ರಕಾರ ಮಾಡ್ತೀವಿ. Thank you.
Okay sir, thank you.